ನಮಸ್ಕಾರ ರೈತ ಬಾಂಧವರೇ, ಎಲ್ರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ನಾವು ನಮ್ಮ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಮ್ಮ ಜೈನಾಪುರ ಗ್ರಾಮದ ದೇಸಾಯಿ ಅವರಾದ ಶ್ರೀ ರಮೇಶ್ ದೇಸಾಯಿ ಅವರ ಈ ಒಂದು ಈರುಳ್ಳಿ ಬೆಳೆಗೆ ಇವತ್ತಿನ ದಿವಸ ನಾವು ನಮ್ಮದು ವೈಜ್ಞಾನಿಕ ಸಾವಯವ ಪದ್ಧತಿಯಲ್ಲಿ ಬರ್ತಕ್ಕಂಥ ಅಗ್ರಿ ಏಯ್ಟಿ ಟು, ಆಮೇಲೆ ಅಗ್ರಿ ನ್ಯಾನೋಟೆಕ್ಕು, ಅಗ್ರಿ ಗೋಲ್ಡನ್ನು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಇದು ಎಂಟು ದಿವಸದ ನಂತರ ನಾವು ಯಾವ ರೀತಿ ಒಂದು ಈರುಳ್ಳಿ ಈರುಳ್ಳಿ ಬದಲಾವಣೆ ಆಗಿದೆ ಅಂತ ನಾನು ಅದನ್ನು ಕೂಡ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ಮಡ್ಡಿಯಲ್ಲಿ ಇರ್ತಕ್ಕಂಥ ಈ ಒಂದು ನಮ್ಮ ರಮೇಶ್ ದೇಸಾಯಿ ಅವರ ಹೊಲ. ಎಂಟು ದಿವಸದ ನಂತರ ನಾವು ಯಾವ ರೀತಿ ನೋಡ್ಬೋದು ರೈತ ಬಾಂಧವರೇ. ನಾವು ಈ ಒಂದು ರಮೇಶ್ ದೇಸಾಯಿ ಅವರ ಈರುಳ್ಳಿ ಬೆಳೆಗೆ ಹತ್ತೊಂಬತ್ತನೇ ತಾರೀಕಿಗೆ ನಾವು ಸ್ಪ್ರೇ ಮಾಡಿಸಿದ್ದೀವಿ. ಇವತ್ತಿ ಇವತ್ತಿನ ಡೇಟ್ ಮೂವತ್ತೊಂದು, ಒಂದು ಹತ್ತು ದಿವಸ ಆಯ್ತು ಸ್ಪ್ರೇ ಮಾಡಿಸಿ. ಒಂದು ಯಾವ ರೀತಿ ಒಂದು ಈರುಳ್ಳಿ ಬೆಳೆ ಬದಲಾವಣೆ ಕಂಡಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ನಮ್ಮದು Agri eighty two, Agri Gold, ಆಮೇಲೆ ಅಗ್ರಿ ನ್ಯಾನೋಟೆಕ್ಕು ಈ ಮೂರನ್ನು ಸೇರಿ ಸಿಂಪಡಣೆ ಮಾಡ್ಲಿಕ್ಕೆ ಹೇಳಿದ್ದೆವು. ಹತ್ತು ದಿವಸದ ಹಿಂದ್ಗಡೆ ಸಿಂಪಡಣೆ ಮಾಡಿದ್ದಾರೆ. ಇವತ್ತು ಹತ್ತು ಇವತ್ತಿಗೆ ಹತ್ತು ದಿವಸ ಆಯಿತು. ನಮ್ಮ ವೆಸ್ಟೀಜ್ ಸಾವಯವ ಸಂಸ್ಥೆಯಲ್ಲಿ ಸಿಗ್ತಕ್ಕಂಥ ಈ ಒಂದು ಸಾವಯವ ಉತ್ಪನ್ನಗಳು ಯಾವ ರೀತಿ ಕೆಲಸ ಮಾಡಿದ್ದಾವಂತ ನೀವೇ ನೋಡ್ಬೋದು. ಇಲ್ಲಿ ಕೇವಲ ಹತ್ತೇ ಹತ್ತು ದಿನದಲ್ಲಿ ಈ ರೀತಿ ಒಂದು ಬದಲಾವಣೆ ಕಂಡಿದೆ ಈರುಳ್ಳಿ ಬೆಳೆ, ನೋಡ್ತಿರ್ಬೋದು ನೀವು. ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಕೆಲವೊಂದು ಕೆಲಸ ಮಾಡೋದಿಲ್ಲ ಅನ್ನೋ ಒಂದು ತಪ್ಪು ತಪ್ಪು ಪರಿಕಲ್ಪನೆ ಇರ್ತದೆ. ಯಾಕಂದ್ರೆ ಕೆಲವೊಂದು ಮಣ್ಣಿನಲ್ಲಿ ಕೂಡ ಮಣ್ಣಿನ ಫಲವತ್ತತೆ ಆಗಿರ್ಬೋದು ಮತ್ತು power of hydrogen P H level balance ಆಗದೆ ಇರೋ ಕಾರಣಕ್ಕೋಸ್ಕರ ಕೆಲವೊಂದು ಬೆಳೆಗಳ ಕುಂಠಿತ ಬೆಳೆಗಳ ಬೆಳವಣಿಗೆ ಇರ್ಬೋದು. ಬಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಮಣ್ಣಿನಲ್ಲಿ ಸರಿಯಾದ ರೀತಿಯಲ್ಲಿ ಪಿ ಎಚ್ ಲೆವೆಲ್ ಬ್ಯಾಲೆನ್ಸ್ ಆಗದೆ ಇದ್ದರೆ ಸರಿಯಾದ ಸ ರೀತಿಯಲ್ಲಿ ಕೆಲಸ ಕೂಡ ಮಾಡ್ತಾವೆ. ನೀವು ನೋಡ್ತಿರ್ಬೋದು ನಮ್ಮ ವೆಸ್ಟೀಜ್ ಸಂಸ್ಥೆಯಲ್ಲಿ ಸಿಗ್ತಕ್ಕಂಥ ವೆಸ್ಟೀಜ್ ಉತ್ಪನ್ನಗಳು Agri eighty two, Agri Gold, ಆಮೇಲೆ ಅಗ್ರಿ ನ್ಯಾನೋಟೆಕ್ ಒಂದು ಈರುಳ್ಳಿ ಬೆಳೆಗೆ ಕೊಟ್ಟಿದ್ದೀವಿ. ನನ್ನ ಹೆಸರು ಬಂದ್ಬಿಟ್ಟು ಚಿದಾನಂದ ಅಮೂಲ್ಜೇರಿ ಅಂತೇಳಿ. ನಾವು ಈ ಒಂದು ವೆಸ್ಟೀಜ್ ಸಂಸ್ಥೆಯಲ್ಲಿ ಸಿಲ್ವರ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದೇ ರೀತಿ ಒಂದು agri adviser and health adviser ಆಗಿ ಕೂಡ ಕೆಲಸ ಮಾಡ್ತೀವಿ. ನೋಡ್ತಿರ್ಬೋದು ಯಾವ ರೀತಿ ಇದೆ ಈ ಒಂದು ಈರುಳ್ಳಿ ಬೆಳೆ ಅಂತ ನೋಡ್ತಿರ್ಬೋದು ನೀವು. ಕೇವಲ ಹತ್ತೇ ಹತ್ತು ದಿನದಲ್ಲಿ ಈ ರೀತಿ ಒಂದು ಬದಲಾವಣೆಯಾಗಿದೆ.